Chikkamagaluru ನಗರಸಭೆ ಚುನಾವಣೆ ಅಧ್ಯಕ್ಷರ ಆಯ್ಕೆ ಪ್ರಕ್ರಿಯೆಯಲ್ಲಿ ಮೂರು ಪಕ್ಷಗಳು ಒಟ್ಟಾಗುವ ಮೂಲಕ ವಿಕೃತ ಮೈತ್ರಿ ಮಾಡಿಕೊಂಡು ಚುನಾವಣೆ ನಡೆಸಿದ್ದಾರೆಂದು ಆರೋಪಿಸಿ ದಲಿತ ಸಂಘಟನೆಗಳ ಒಕ್ಕೂಟದ ಮುಖಂಡರಾದ ಶ್ರೀನಿವಾಸ್ ಹಾಗೂ ಮರ್ಲೆ ಅಣ್ಣಯ್ಯನವರು ಸುದ್ದಿಗೋಷ್ಠಿ ನಡೆಸಿ ಆರೋಪಿಸಿದರು. ಮೂರು ಪಕ್ಷಗಳು ಜನಪರ ಕೆಲಸ ಮಾಡಬೇಕಿದ್ದು, ರಾಜಕೀಯ ಸಿದ್ಧಾಂತವನ್ನ ಮರೆತು ಅಧಿಕಾರದ ದುರಾಸೆಯಿಂದ ಜನರನ್ನು ದಿಕ್ಕು ತಪ್ಪಿಸುವ ಕೆಲಸ ಮಾಡ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ಇದು ಹೀಗೆಯೇ ಮುಂದುವರೆದರೆ ದಲಿತ ಸಂಘಟನೆ ಇದಕ್ಕೆ ತಕ್ಕ ಪಾಠ ಕಲಿಸಲಿದೆ ಎಂದು ಎಚ್ಚರಿಕೆಯನ್ನ ನೀಡಿದರು.
ಬಹುಮತ ಇಲ್ಲಿದ್ರು ನಾಮಿನೇಷನ್ ಮಾಡಿದ್ರು ನಗರಸಭೆ. ಅವಾಗ ಯಾಕೆ ಮಾಡಿದ್ರು? ಬಹುಮತ ಇರಲಿಲ್ಲ ಗೊತ್ತಿಲ್ವಾ? ಇದು ಒಟ್ಟು ನಾವು ದಲಿತ ಸಂಘಟನೆಗಳ ಐಕ್ಯತಾ ಸಮಿತಿ ಕೋಮುವಾದನ ಸೋಲಿಸಬೇಕು ಅಂತೇಳಿ ಇಡೀ ರಾಜ್ಯದಲ್ಲಿ ಮಾಡಿ ನಾವು ಕೋಮುವಾದ MLAನ ಸೋಲಿಸಿದ್ವಿ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ. ಆ ಕೋಮುವಾದಿ ಬದಲಿಗೆ ಜಾತಿವಾದಿ MLA ನಮ್ಮಲ್ಲಿ ಗೆದ್ದಿದ್ದಾರೆ. ಪ್ರತಿಯೊಂದಕ್ಕೂ ಜಾತಿವಾದನೇ ಮಾಡ್ತಾರೆ. ಅವರು ಬೆಂಬಲಿಸಕ್ಕೆ ಮೂಲ ಕಾರಣ ನಮಗೆ ಅನುಮಾನ ಬರೋದು, ಈಗ ನಗರಸಭೆ ಅಧ್ಯಕ್ಷರಾಗಿದ್ದು ಅವರು ಜಾತಿಯರು, ಆ ಕಾರಣಕ್ಕಾಗಿ ಅವ್ರು ಬೆಂಬಲಿಸಿದ್ದಾರೆ ಅಂತ ನಮಗೆ ಅನುಮಾನ ಇದೆ. ಹಾಗಾಗಿ ಈ ಅಲ್ಪಸಂಖ್ಯಾತರು 6 ಜನ ಸದಸ್ಯರಿದ್ದಾರಲ್ಲ, ಅವರಿಗೆ ಹೇಳ್ತಿದ್ವಿ, ಅವರಿಗೆ ನಿಮಗೆ ನೈತಿಕತೆ ಇದ್ದರೆ ನೀವು ಕೂಡಲೇ ನಗರಸಭೆ ಸದಸ್ಯರಿಗೆ ರಾಜೀನಾಮೆ ಕೊಡಬೇಕು. ಯಾಕೆಂದರೆ ನೀವು BJPನೇ ವಿರೋಧ ಮಾಡೋದಾದರೆ, ಕೋಮುವಾದನೇ ವಿರೋಧ ಮಾಡೋದಾದರೆ, ಅಲ್ಪಸಂಖ್ಯಾತರ ಏನು ಸಂಸ್ಥೆಗಳು, ಸಂಘಗಳು, ಮುಖಂಡರಿದ್ದಾರೆ, ಅವರು ಕೂಡಲೇ ಅವ್ರ ಕೈಲಿ ರಾಜೀನಾಮೆ ಕೊಡಿಸ್ಬೇಕು ಅಂತ ಈ ಮೂಲಕ ಒತ್ತಾಯ ಮಾಡ್ತಾರೆ.
ಈಗಾಗಲೇ ಮೊನ್ನೆ ನಡೆದಂತ ನಗರಸಭೆ ಚುನಾವಣೆಯಲ್ಲಿ, ಚಿಕ್ಕಮಗಳೂರಲ್ಲಿ ನಡೆದಂತ ನಗರಸಭೆ ಚುನಾವಣೆಯಲ್ಲಿ ಈಗೇನು ಮೂರು ಪಕ್ಷಗಳು ಒಟ್ಟಾಗಿ ಸೇರಿ ಏನಿದೆ ಅಧಿಕಾರವನ್ನು ಹಿಡಿದಾರೆ, ಇದನ್ನು ನಾವು ದಲಿತ ಸಂಘಟನೆಗಳ ಒಕ್ಕೂಟ ತೀವ್ರ ಖಂಡಿಸ್ತದೆ. ಕಾರಣ, ಇದು ಮೈತ್ರಿ ಅಲ್ಲ, ಇದು ವಿಕೃತ ಮೈತ್ರಿ. ಜನರಿಗೆ ಇವರು ಭಾಷಣದಲ್ಲಿ ಹೇಳಿದ್ದೊಂದು ಮತ್ತೆ ಇವರ ಪಕ್ಷದ ಸಿದ್ಧಾಂತವನ್ನು ಇವರು ಜನರಿಗೆ ಹೇಳಿದ್ದೊಂದು, ಅಥವಾ ಇವರು ನಡ್ಕೊಳ್ತಿರೋ ರೀತಿ ಒಂದು. ಇವರು ಮೂರು ಪಕ್ಷ ಒಂದಾಗಿ ಜನರನ್ನ ಇವರು ದಿಕ್ಕು ತಪ್ಪಿಸ್ತಾ ಇದ್ದಾರೆ. ಇವರ ಅಧಿಕಾರಕ್ಕೋಸ್ಕರ ಏನೆಲ್ಲ ಮಾಡಬೇಕು, ಇವರು ಅವರ ಸಿದ್ಧಾಂತವನ್ನು ಬಿಟ್ಟು ಏನೆಲ್ಲ ಮಾಡಬೇಕು ಅದನ್ನು ಮಾಡ್ತಾರೆ. ಈ ಜನರು ಇದನ್ನ ತಿಳ್ಕೋಬೇಕು. ಇವರು ಮೂರು ಪಕ್ಷ ಒಂದಾಗಿರೋದ್ರಿಂದ ಇವರು ಚುನಾವಣೆ ಸಂದರ್ಭದಲ್ಲಿ ಇವರು ಪ್ರಶ್ನಿಸಬೇಕಾಗಿದೆ. ಚುನಾವಣೆ ಸಂದರ್ಭದಲ್ಲಿ ನಿಮ್ಮ ಸಿದ್ಧಾಂತವನ್ನು ಸ್ಪಷ್ಟವಾಗಿ ತಿಳಿಸಿ, ಇಲ್ಲಾಂದ್ರೆ ನಾವು ನಿಮಗೆ ಬೆಂಬಲವನ್ನು ಮಾಡೋದಿಲ್ಲ ಅನ್ನೋದನ್ನ ಜನರು ಹೇಳಬೇಕಾಗಿದೆ. ಇಲ್ಲಾಂದ್ರೆ ಇವ್ರನ್ನ ಮೂರು ಪಕ್ಷವನ್ನು ಹೊರತುಪಡಿಸಿ ಪರ್ಯಾಯ ರಾಜಕಾರಣವನ್ನು ಮಾಡಬೇಕಾಗಿದೆ. ಪರ್ಯಾಯ ರಾಜಕಾರಣ ಮಾಡದಲ್ಲೇ ಯಾವುದೇ ನಾವು ಚುನಾವಣೆ ನಾವು ಒಳ್ಳೆಯ ವ್ಯಕ್ತಿಯನ್ನ ಕಾಣ್ಲಿಕ್ಕೆ ಸಾಧ್ಯವೇ ಇಲ್ಲ. ಬಿಜೆಪಿ, JDS, Congress ಎಲ್ಲ ಒಟ್ಟಾಗಲಾಗಿದ್ರೆ ಇವರು ಜನರ ಮಧ್ಯೆ ಚುನಾವಣೆ ಸಂದರ್ಭದಲ್ಲಿ ಯಾಕೆ ಗಲಾಟೆ ಮಾಡ್ತಾರೆ? ನಮ್ಮ ಸಿದ್ಧಾಂತ ಹಿಂದುತ್ವ ಅಂತ ಒಂದ್ ಕಡೆ ಹೇಳ್ತಾರೆ, ಇನ್ನೊಂದು ಪಕ್ಷ ಹೇಳ್ತಾರೆ ನಮ್ಮ ಜಾತ್ಯತೀತ ರೈತರ ಪರ ಅಂತ ಹೇಳುತ್ತೆ, ಇನ್ನೊಂದು ಪಕ್ಷ ಹೇಳುತ್ತೆ ಸಂವಿಧಾನ ಪರ ಅಂತ ಹೇಳುತ್ತೆ. ಎಲ್ಲ ಮತ್ತೆ ಬೇರೆ ಬೇರೆ ನೀವು ಸಿದ್ಧಾಂತ ಇದ್ಮೇಲೆ ಈ ಚುನಾವಣೆ ಹೆಂಗ್ ಒಂದಾದ್ರೆ ನೀವು ಅನ್ನೋದು ಪ್ರಶ್ನೆ ಕೊಡಬೇಕು. ಮತ್ತೆ ಈ ಕಾಂಗ್ರೆಸ್ ಪಕ್ಷದಲ್ಲಿ ಇರ್ತಕ್ಕಂಥ ಮುಖಂಡರು ಕೂಡ ಇದ್ರ ಬಗ್ಗೆ ಮಾತಾಡ್ಬೇಕು. ಯಾಕೆ ನೀವು ಯಾವ ಉದ್ದೇಶ ಇಟ್ಟುಕೊಂಡು ಯಾವ ಸಿದ್ಧಾಂತದಡಿ ಒಟ್ಟಾಗಿರೋ ಅನ್ನೋದು ಮಾತಾಡ್ಬೇಕು. ಇಲ್ಲಾಂದ್ರೆ ನೀವೆಲ್ಲರೂ ಕೂಡ ಜನವಿರೋಧಿಗಳು ಅನ್ನೋದು ಸ್ಪಷ್ಟನೆ ಆಗುತ್ತೆ. ನಿಮ್ಗೆ ಮುಂದಿನ ಚುನಾವಣೆಗಳಲ್ಲಿ, ಎಲ್ಲಾ ಚುನಾವಣೆಗಳಲ್ಲಿ ದಲಿತ ಸಂಘಟನೆಗಳ ಒಕ್ಕೂಟ ಮತ್ತೆ ಇಲ್ಲಿರ್ತಕ್ಕಂಥ ಎಲ್ಲ ಬಡವರು ತಕ್ಕ ಪಾಠವನ್ನು ಕಲಿಸ್ತೇವೆ ಅಂತಕ್ಕಂಥ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
Isiri Today, voice of democracy.